ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.
ಶ್ಲೋಕ 36. ನಿಹತ್ಯ ಧಾರ್ತರಾಷ್ಟ್ರನ ಕಾ ಪ್ರೀತಿ ಸ್ಯಾಜ್ಜನಾರ್ದನ ಪಾಪಮೇವಾಶ್ರಯೇದಸ್ಮಾನ್ ಹತ್ವೈತಾನಾತತಾಯಿನ್. 36. ವಿವರಣೆ: ಇಲ್ಲಿ ಅರ್ಜುನನು ಕೃಷ್ಣನನ್ನು ಪ್ರಶ್ನೆ ಮಾಡುತ್ತಿದ್ದಾನೆ. ಧೃತರಾಷ್ಟ್ರನ ಮಕ್ಕಳನ್ನು ಕೊಲ್ಲುವುದರಿಂದ ನಮಗೆ ಯಾವ ಸಂತೋಷ ಸಿಗುತ್ತದೆ ಎಂದು ಕೇಳುತ್ತಿದ್ದಾನೆ. ಅವರು ಆಕ್ರಮಣ ಮಾಡಿದರು, ನಾವು ಅವರನ್ನು ಕೊಂದರೆ ನಮಗೆ ಪಾಪ ಬರುತ್ತದೆ ಎಂದು ಅರ್ಜುನನು ಹೇಳುತ್ತಿದ್ದಾನೆ. ಇಲ್ಲಿ ಜನಾರ್ದನ ಎಂದರೆ ಎಲ್ಲ ಜೀವಿಗಳ ಪಾಲಕ ಕೃಷ್ಣ. ಆತತಾಯಿನ್ ಎಂದರೆ ಆಕ್ರಮಣಕಾರರು. ಇಲ್ಲಿ ಅರ್ಜುನನು ಯುದ್ಧದಲ್ಲಿ ತನ್ನ ಬಂಧುಗಳನ್ನು ಕೊಲ್ಲುವುದರಿಂದ ತನಗೆ ಸಿಗುವ ದುಃಖ ಮತ್ತು ಪಾಪದ ಬಗ್ಗೆ ಹೇಳುತ್ತಿದ್ದಾನೆ. ಶ್ಲೋಕ 37. ತಸ್ಮಾನ್ನಾರ್ಹ ವಯಂ ಹಂತುಂ ಧಾರ್ತರಾಷ್ಟ್ರಸ್ವ ಬಾಂಧವಾನ್ ಸ್ವಜನಂ ಹಿ ಕಥಂ ಹತ್ವಾ ಸುಖಿನ್ ಸ್ಯಾಮ ಮಾಧವ. 37. ವಿವರಣೆ: ಇಲ್ಲಿ ಅರ್ಜುನನು ತನ್ನ ಅಭಿಪ್ರಾಯವನ್ನು ಹೇಳುತ್ತಿದ್ದಾನೆ. ಆದ್ದರಿಂದ ನಮ್ಮ ಸ್ವಂತ ಸೋದರ ಸಂಬಂಧಿಗಳನ್ನು, ಧೃತರಾಷ್ಟ್ರನ ಪುತ್ರರನ್ನು ಮತ್ತು ಸ್ನೇಹಿತರನ್ನು ಕೊಲ್ಲುವುದು ನಮಗೆ ಯೋಗ್ಯವಲ್ಲ ಎಂದು ಹೇಳುತ್ತಿದ್ದಾನೆ. ಓ ಮಾಧವ, ನಮ್ಮ ಸ್ವಂತ ಬಂಧುಗಳನ್ನು ಕೊಲ್ಲುವ ಮೂಲಕ ನಾವು ಸಂತೋಷವಾಗಿರಲು ಹೇಗೆ ಆಶಿಸುತ್ತೇವೆ ಎಂದು ಅರ್ಜುನನು ಕೃಷ್ಣನಿಗೆ ಹೇಳುತ್ತಿದ್ದಾನೆ. ಮಾಧವ ಎಂದರೆ ಕೃಷ್ಣ. ಇಲ್ಲಿ ಅರ್ಜುನನು ಯುದ್ಧದಲ್ಲಿ ತನ್ನ ಬಂಧುಗಳನ್ನು ಕೊಲ್ಲುವುದರಿಂದ ತನಗೆ ಯಾವುದೇ ಸಂತೋಷ ಸಿಗುವುದಿಲ್ಲ ಎಂದು ಹೇಳುತ್ತಿದ್ದಾನೆ. ಸಾರಾಂಶ: ಈ ಶ್ಲೋಕಗಳು ಅರ್ಜುನನು ಯುದ್ಧದಲ್ಲಿ ತನ್ನ ಬಂಧುಗಳನ್ನು ಕೊಲ್ಲಲು ಇಷ್ಟವಿಲ್ಲ ಎಂದು ಹೇಳುತ್ತಿರುವುದನ್ನು ತೋರಿಸುತ್ತವೆ. ಇದು ಅರ್ಜುನನ ದುಃಖ, ಗೊಂದಲ ಮತ್ತು ಪಾಪಪ್ರಜ್ಞೆಯನ್ನು ತೋರಿಸುತ್ತದೆ. ಇದು ಯುದ್ಧದ ಬಗ್ಗೆ ಅರ್ಜುನನ ನೈತಿಕ ಗೊಂದಲವನ್ನು ಎತ್ತಿ ತೋರಿಸುತ್ತದೆ. ಶ್ಲೋಕ 38. ಯದ್ಯಪ್ಯೇತೇ ನ ಪಶ್ಯಂತಿ ಲೋಭೋಪಹತಚೇತಸ ಕುಲಕ್ಷಯಕೃತಂ ದೋಷಂ ಮಿತ್ರದ್ರೋಹೇ ಚ ಪಾತಕಂ. 38. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ದುರ್ಯೋಧನ ಮತ್ತು ಅವನ ಬೆಂಬಲಿಗರ ಮನಸ್ಸಿನ ಸ್ಥಿತಿಯ ಬಗ್ಗೆ ಹೇಳುತ್ತಿದ್ದಾನೆ. ಅವರ ಆಲೋಚನೆಗಳು ದುರಾಶೆಯಿಂದ ಪ್ರಭಾವಿತವಾಗಿವೆ ಮತ್ತು ಅವರು ತಮ್ಮ ಸಂಬಂಧಿಕರನ್ನು ನಾಶಮಾಡುವುದರಲ್ಲಿ ಅಥವಾ ಸ್ನೇಹಿತರ ಮೇಲೆ ವಿಶ್ವಾಸಘಾತುಕತನವನ್ನು ಮಾಡುವುದರಲ್ಲಿ ಯಾವುದೇ ತಪ್ಪನ್ನು ಕಾಣುವುದಿಲ್ಲ ಎಂದು ಅರ್ಜುನನು ಹೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನು ದುರ್ಯೋಧನನ ದುರಾಶೆಯು ಅವನನ್ನು ಕುರುಡಾಗಿಸಿದೆ ಎಂದು ಹೇಳುತ್ತಿದ್ದಾನೆ. ದುರ್ಯೋಧನನು ತನ್ನ ಲಾಭಕ್ಕಾಗಿ ಯಾವ ಪಾಪವನ್ನಾದರೂ ಮಾಡಲು ಸಿದ್ಧನಾಗಿದ್ದಾನೆ ಎಂದು ಅರ್ಜುನನು ಭಾವಿಸುತ್ತಿದ್ದಾನೆ. ಇದು ದುರ್ಯೋಧನನ ಮತ್ತು ಅವನ ಕಡೆಯವರಿಂದ ಕುಲಕ್ಷಯ ಮತ್ತು ಮಿತ್ರದ್ರೋಹ ಅರಿಯದ ಮನಸ್ಥಿತಿಯನ್ನು ವಿವರಿಸುತ್ತದೆ. ಶ್ಲೋಕ 39. ಕಥಂ ನ ಜ್ಞೇಯಮಸ್ಮಾಭಿ ಪಾಪದಸ್ಮಾನ್ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿರ್ಜನಾರ್ದನ. 39. ವಿವರಣೆ: ಈ ಶ್ಲೋಕದಲ್ಲಿ ಅರ್ಜುನನು ತನ್ನ ನೈತಿಕ ಜವಾಬ್ದಾರಿಯ ಬಗ್ಗೆ ಮಾತನಾಡುತ್ತಿದ್ದಾನೆ. ಆದರೂ, ಓ ಜನಾರ್ದನ (ಕೃಷ್ಣ), ನಮ್ಮ ಬಂಧುಗಳನ್ನು ಕೊಂದ ಅಪರಾಧವನ್ನು ಸ್ಪಷ್ಟವಾಗಿ ನೋಡುವ ನಾವು ಈ ಪಾಪದಿಂದ ಏಕೆ ವಿಮುಖರಾಗಬಾರದು ಎಂದು ಅರ್ಜುನನು ಕೇಳುತ್ತಿದ್ದಾನೆ. ಇಲ್ಲಿ ಅರ್ಜುನನು ತಾನು ಪಾಪವನ್ನು ಸ್ಪಷ್ಟವಾಗಿ ನೋಡುತ್ತಿರುವಾಗ ಅದರಿಂದ ದೂರ ಸರಿಯಲು ಏಕೆ ಸಾಧ್ಯವಿಲ್ಲ ಎಂದು ಕೇಳುತ್ತಿದ್ದಾನೆ. ಅವನು ತಾನು ತಿಳಿದಿರುವ ಪಾಪವನ್ನು ಮಾಡಲು ಇಷ್ಟವಿಲ್ಲ ಎಂದು ಹೇಳುತ್ತಿದ್ದಾನೆ. ಇಲ್ಲಿ ಜನಾರ್ದನ ಎಂದರೆ ಕೃಷ್ಣ.
ಇದು ಕುಲಕ್ಷಯದಿಂದ ಆಗುವ ದೋಷ ಅರಿತ ಅರ್ಜುನ ಅದರಿಂದ ವಿಮುಖನಾಗುವ ಆಲೋಚನೆಯನ್ನು ವ್ಯಕ್ತಪಡಿಸುತ್ತಾನೆ. ಸಾರಾಂಶ: ಈ ಶ್ಲೋಕಗಳು ಅರ್ಜುನನ ನೈತಿಕ ಗೊಂದಲವನ್ನು ತೋರಿಸುತ್ತವೆ. ಅರ್ಜುನನು ಪಾಪ ಮತ್ತು ಧರ್ಮದ ಬಗ್ಗೆ ತನ್ನ ತಿಳುವಳಿಕೆಯನ್ನು ವ್ಯಕ್ತಪಡಿಸುತ್ತಿದ್ದಾನೆ. ಅರ್ಜುನನ ಮನಸ್ಸಿನಲ್ಲಿ ನಡೆಯುತ್ತಿರುವ ಧರ್ಮ ಸಂಘರ್ಷವನ್ನು ಈ ಶ್ಲೋಕಗಳು ಪ್ರತಿಬಿಂಬಿಸುತ್ತವೆ.
ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ. ಭಗವದ್ಗೀತೆಯ ಬಗ್ಗೆ ಎಲ್ಲವನ್ನೂ ಕೇಳಿ ತಿಳಿಯಲು ಈ ವಾಹಿನಿಯನ್ನು ಚಂದಾದಾರರಾಗಿ.